ಕೇಂದ್ರ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆ ಅಡಿಫ್ ಯೋಜನೆಯಡಿಯಲ್ಲಿ ಅಂಗವಿಕಲರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಸಾಧನ ಮತ್ತು ಸಲಕರಣೆಗಳನ್ನ ಅರ್ಹತೆ ಹೊಂದಿರುವುದನ್ನ ಗುರುತಿಸುವಿಕೆ ಶಿಬಿರವನ್ನ ಶಿಡ್ಲಘಟ್ಟ ನಗರದ ಸ್ತ್ರೀ ಶಕ್ತಿ ಭವನದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಂಗವಿಕಲರ ಹಾಗೂ ನಾಗರಿಕ ಸಬಲೀಕರಣ ಇಲಾಖೆ, ಚಿಕ್ಕಬಳ್ಳಾಪುರ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರ ಹಾಗೂ ಬೆಂಗಳೂರಿನ ಕೃತಕ ಅಂಗಾಂಗ ತಯಾರಿಕಾ ಕಾರ್ಪೊರೇಷನ್ ಆಫ್ ಇಂಡಿಯಾ Alimco ಸಂಸ್ಥೆ ಇವರುಗಳ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದು, ತಾಲೂಕಿನಾದ್ಯಂತ ನೂರಾರು ಅಂಗವಿಕಲ ಮಕ್ಕಳು, ಮಹಿಳೆಯರು, ಹಿರಿಯರು ನೆರೆದಿದ್ದು, ತಮಗೆ ಅವಶ್ಯ ಇರುವ ಸಾಧನ ಸಲಕರಣೆಗಳಿಗಾಗಿ Alimco ಸಂಸ್ಥೆ ಅಡಿಯಲ್ಲಿ ನೆರೆದಿದ್ದ ಶಿಬಿರದಲ್ಲಿ ದಾಖಲೆಗಳನ್ನು ನೀಡಿದರು. ಸಂದರ್ಭದಲ್ಲಿ ಶಿಡ್ಲಘಟ್ಟ ಎಂಆರ್ಡಬ್ಲ್ಯೂ ರಾಮಚಂದ್ರಪ್ಪ, Alimco ಸಂಸ್ಥೆಯ ಸಿದ್ಧಾಂತ್ ಕುಮಾರ್, ಡಿಡಿಡಬ್ಲ್ಯೂಒ Jagadish, Latha, D D R E K N Murthy, doctor Mohan Kumar, Gurumurthy, doctor Abhishek, Abhijit, Abhinandan ಮುಂತಾದವರು ಹಾಜರಿದ್ದರು.
Alimco ಸಂಸ್ಥೆಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಶಿಬಿರದಲ್ಲಿ ವಿಕಲಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಸಾಧನ ಸಲಕರಣೆಗಳನ್ನ ನೀಡುವಂತಹ ಅರ್ಜಿಯನ್ನ ಸ್ವೀಕರಿಸಲಾಗ್ತಾ ಇದೆ. ಇಲ್ಲಿ ಹಿರಿಯ ನಾಗರಿಕರಿಗೆ ವಾಕಿಂಗ್ ಚೇರ್ ಆಗಿರ್ಬೋದು, ವಾಕಿಂಗ್ ಸ್ಟಿಕ್ ಆಗಿರ್ಬೋದು, ವೀಲ್ ಚೇರ್ ಆಗಿರ್ಬೋದು, ಟ್ರೈಸಿಕಲ್ ಆಗಿರ್ಬೋದು, ಮತ್ತೆ ಕೃತಕ ಕಾಲು ಜೋಡಣೆ ಆಗಿರ್ತಕ್ಕಂಥದ್ದು, ಮತ್ತೆ ಬುದ್ಧಿಮಾಂದ್ಯ ಮಕ್ಕಳಿಗೆ, ಮತ್ತೆ ಬ್ರೈನ್ ಬ್ರೈನ್ ಇರ್ತಕ್ಕ ಎಂ ಆರ್ ಇರ್ತಕ್ಕಂಥ ಮಕ್ಕಳಿಗೆ, ಇಂಥವ್ರಿಗೆ ಇಲ್ಲಿ ಒಂದು ಫೆಸಿಲಿಟೀಸ್ಗಳನ್ನ ಅರ್ಜಿ ಅರ್ಜಿ ಸಾಧನ ಸಲಕರಣೆಗಳಿಗೆ ಅರ್ಜಿಗಳನ್ನ ಸ್ವೀಕರಿಸಲಾಗ್ತಾ ಇದೆ.
ಸೆವೆಂಟಿ ಟೂ ಅದು ಸೆವೆಂಟಿ ತ್ರೀ ಹೇಳಿ. ದೇವರಾಜ.
ಈ ಒಂದು ಈ ಒಂದು ಈ ತರಬೇತಿ ಶಿಬಿರವನ್ನ ಜಿಲ್ಲಾ ಹಿರಿಯ ನಾಗರಿಕರ ಮತ್ತು ವಿಕಲಚೇತನರ ಕಲ್ಯಾಣ ಸಮಿತಿ ಮತ್ತೆ Alimco ಸಂಸ್ಥೆ ಕಡೆಯಿಂದ ಮತ್ತೆ ಜಿಲ್ಲಾ ಪುನರ್ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಪುನರ್ವಸತಿ ಕೇಂದ್ರ ಸಂಯೋಗದ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಈಗ ಏನು ಅಂಗವಿಕಲತೆ ಅಂದ್ರೆ ಎಷ್ಟು ಪ್ರಮಾಣದಲ್ಲಿ ನೀವು ಅದನ್ನ ಐಡೆಂಟಿಫೈ ಮಾಡ್ತೀರಾ?
ಸರ್, ನಲ್ವತ್ತು ಪರ್ಸೆಂಟ್ ಇಂದ ಮೇಲೆ ಇರ್ತಕ್ಕಂಥವ್ರಿಗೆ ಒಂದು ಕೊಡ್ತಿದ್ದಾರೆ. ಎಂಬತ್ತು ಪರ್ಸೆಂಟ್ ಮೇಲೆ ಇರ್ತಕ್ಕಂಥವ್ರಿಗೆ ಒಳ್ಳೆ ಫೆಸಿಲಿಟೀಸ್ ಅನ್ನ ಕೊಡ್ತಾ ಇದ್ದಾರೆ. ನಲವತ್ತು ಪರ್ಸೆಂಟ್ ಮೇಲೆ ಇರ್ತಕ್ಕಂಥ ಎಲ್ಲಾ ಪ್ರತಿ ಎಲ್ಲಾ ಅಂಗವಿಕಲರಿಗೂ ಇಲ್ಲಿ ಸಾಧನ ಸಲಕರಣೆಗಳಿಗೆ ಅರ್ಜಿಗಳನ್ನ ಸ್ವೀಕರಿಸಲಾಗ್ತದೆ.
ಈಗ ಬ-
ವಾರದಲ್ಲಿ ಪ್ರತಿಯೊಂದು ದಿವಸನೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲಾ ತಾಲೂಕುಗಳನ್ನ ಈ ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ.
ಸೊ ಇದರ ಪ್ರಮುಖವಾಗಿ ನಮ್ಮ ವಿಕಲಚೇತನರಿಗೆ ಕಿವಿ ಮಿಷಿನು ಮತ್ತು ಇದು ಕ್ಲಚಸ್ಸು, ಕ್ಯಾಲಿಫರು, ಹಿಯರಿಂಗ್ ಏಡು ಮತ್ತು ಒಂದು ಲಿಂಬು, ಈ ಥರ ಎಲ್ಲ ಅಳತೆ ತಗೊಂಡು ಮತ್ತು ಈ ಆರು ತಾಲೂಕಿನ ಕ್ರೋಢೀಕರಿಸಿ ಈ ಎಲ್ಲ ಒಂದು ಮ್ಯಾನುಫ್ಯಾಕ್ಚರ್ ಮಾಡಿದ್ಮೇಲೆ ಜಿಲ್ಲಾ ಮಟ್ಟದಲ್ಲಿ ಒಂದು ಬೃಹತ್ ಕಾರ್ಯಕ್ರಮ ಮಾಡಿ ಈ ಒಂದು ಕಾರ್ಯಕ್ರಮ ಒಂದು ಇದರಲ್ಲಿ ಸಚಿವರ ಮಾನ್ಯ ಸಚಿವರ ಅಧ್ಯಕ್ಷತೆಯಲ್ಲಿ ಈ ಒಂದು ಎಲ್ಲ ಫಲಾನುಭವಿಗಳಿಗೆ ನಾವು ವಿತರಣೆ ಮಾಡೋ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡ್ಕೊಂಡಿದ್ವಿ. ಸೊ ಇದರಲ್ಲಿ Alimco ಸಂಸ್ಥೆಯ ಸಿಬ್ಬಂದಿ, ತಾಂತ್ರಿಕ ಸಿಬ್ಬಂದಿ, ವೈದ್ಯರು ಮತ್ತು ಎಲ್ಲರೂ ತಂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತುಂಬಾ ಧನ್ಯವಾದಗಳು.
ಈಗ ತಾಲೂಕ್ ಮಟ್ಟದ ಎಷ್ಟು ಜನ ಡಿಸಬಲ್ಸ್ ಇದ್ದಾರೆ?
ಸರ್, ನಮ್ಮಲ್ಲಿ ಮೂರ್ ಸಾವಿರದ ಎಂಟು ಮೂರ್ ಸಾವಿರದ ಎಂಟು ಜನ ನಮ್ಮಲ್ಲಿ ಈಗ ಮಾ ಈಗಾಗಲೇ ಮಾಶಾಸನ ಪಡ್ಕೊಳ್ಳೋದ್ರಲ್ಲಿ ನೋಂದಣಿ ಆಗಿದ್ದಾರೆ. ಇದರಲ್ಲಿ ನಮ್ಮ ಒಂದು U D I D card ಅಂತೇಳಿ ಒಂದು ಮೆಡಿಕಲ್ ಸರ್ಟಿಫಿಕೇಟ್ ನಮ್ಮ ಒಂದು ತಾಲೂಕು ಹಾಸ್ಪಿಟಲ್ ಇಂದ ನಾವು ಪ್ರತಿ ಮಂಗಳವಾರ ಕ್ಯಾಂಪನ್ನು ಮಾಡಿ ಆಯೋಜನೆ ಮಾಡ್ತಾ ಇದ್ದೀವಿ. ಈಗ ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಎಂಬತ್ತು ಪರ್ಸೆಂಟ್ ಈಗಾಗಲೇ ಅವ್ರಿಗೆಲ್ಲ ನಾವು ಈಗ U D I D card ತಲುಪಿದೆ. ಇನ್ನು ಸ್ವಲ್ಪ ಗ್ರಾಮಾಂತರ ಪ್ರದೇಶ ಮತ್ತು ಒಂದು ನಗರ ಪ್ರದೇಶದಲ್ಲಿ ಇನ್ನೂ ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಇನ್ನ ಕಾರ್ಡ್ ಸೌಲಭ್ಯ ಒದಗಿಸೋದು ಅವಶ್ಯಕತೆ.
ಈಗ ಸರ್ಕಾರದಿಂದ ಏನೇ ಸೌಲಭ್ಯ ಬರಲಿ, ಇವ್ರನ್ನೆಲ್ಲ ಸ್ಪಂದಿಸಿ ನೀವು ಅವ್ರಿಗೆ ಕೊಡಿಸೋ ವ್ಯವಸ್ಥೆ ಆಗುತ್ತಾ?
ಹಾ, ತಾಲೂಕಲ್ಲಿ ನಾವು ಅದನ್ನ ರೆಪ್ರೆಸೆಂಟ್ ಮಾಡಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ we are W ಅಂತ ಇರ್ತಾರೆ, ಅವ್ರ ಮುಖಾಂತರ ಮತ್ತೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಅವ್ರ ಮುಖಾಂತರ ಎಲ್ಲ ಪ್ರಚಾರ ಮಾಡಿ ನಾವು ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲರನ್ನು ಇದು ಮಾಡಿಸಿ ಹಂತ ಹಂತವಾಗಿ ನಾವು ಒಂದು ಆನ್ಲೈನ್ ಮುಖಾಂತರ ನಮ್ಮ ಸೇವೆಗಳು ಲಭ್ಯ ಆಗ್ತಿದ್ದಾವೆ. ಸೊ ಅವ್ರಿಗೆ ನಾವು ಇದು ಮಾಡಿ ಒದಗಿಸ್ತಾ ಇದ್ದೀವಿ.